Hi friends, welcome back. Name is Vinu. ಇವತ್ತಿನ ನನ್ನ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ಪ್ರತಿಯೊಬ್ಬರು ನನಗೆ ಕಮೆಂಟ್ ಹಾಕಿ. ಆ, ಯಾ ಎಲ್ಲ ವಿಡಿಯೋಗೂ ಹಾಕ್ಬೇಕಂತ ಹೇಳಲ್ಲ, ಬಟ್ ಈ ವಿಡಿಯೋಗಂತ ಕಮೆಂಟ್ ಹಾಕಿ. ಯಾಕಂದರೆ ಇದರಲ್ಲಿ ನಾನೊಂದು ಹೇಳ್ತೀನಿ ನಿಮ್ಮ ಹತ್ರ, ಅದಕ್ಕೆ ಅದರ ಮುಖಾಂತರ ನೀವೊಂದು ಕಮೆಂಟ್ ಹಾಕಬೇಕು ನೀವು. ಅಂದರೆ ನನ್ನ ಬಾಲ್ಯದ ಸ್ವಭಾವಕ್ಕೂ ಇವಾಗಿನ ಸ್ವಭಾವಕ್ಕೂ ಆ, ಇರುವ ವ್ಯತ್ಯಾಸದ ಬಗ್ಗೆ ವಿಡಿಯೋ ಮಾಡಬೇಕಾ ಬೇಡವಾ ಅಂತ ಕಮೆಂಟ್ ಹಾಕಿ. ಆ, ಬಾಲ್ಯ ಅಂದರೆ ನನ್ನ ಸ್ಕೂಲ್ನ ಟೈಮಲ್ಲಿ ನಾನು ಸ್ಕೂಲ್ಗೆ ಹೋದಾಗ ಯಾವ ರೀತಿ ಆ, ನನ್ನ ಸ್ವಭಾವ ಇತ್ತು, ಅದರ ನಂತರ ಇವಾಗ ಯಾವ ರೀತಿ ಸ್ವಭಾವವಿದೆ, ಇದರ ಬಗ್ಗೆ ವಿಡಿಯೋ ಮಾಡಬೇಕಾ ಬೇಡವಾ ಅಂತ ಕಮೆಂಟ್ ಹಾಕಿ. ಈ ವಿಡಿಯೋ ನಾನು ಮಾಡಿದರೆ ನಿಮಗೆ ಬೇಜಾರಾಗ್ಬೋದು, ಮ್, ಆಮೇಲೆ ನಗು ಬರ್ಬೋದು, ಕೊನೆಗೆ ನಿಮಗೊಂದು ಅನಿಸುತ್ತೆ, ಆ, ಈ ಥರದ ಹುಡುಗ ಹೆಂಗಪ್ಪ ಯೂಟ್ಯೂಬ್ ಬಂದು ಯೂಟ್ಯೂಬ್ಗೆ ಬಂದಂತ ನಿಮಗೆ ಅನಿಸ್ಬೋದು, ಓಕೆನಾ? ಹಾಗಾಗಿ ಮ್, ಪ್ರತಿಯೊಬ್ಬರು ಯಾರೆಲ್ಲ ಈ ವಿಡಿಯೋ ನೋಡಿದ್ರ ಪ್ರತಿಯೊಬ್ಬರು ಕಮೆಂಟ್ ಹಾಕಿ, ಓಕೆನಾ? ಮಾಡಬೇಕಾ ಬೇಡವಾ ಕಮೆಂಟ್ ಹಾಕಿ, ಓಕೆನಾ? ಆಮೇಲೆ ಕಮ್ಯುನಿಟಿ ಪೋಸ್ಟು ನಾನು ಹಾಕಿರ್ತೀನಿ, ಅದಕ್ಕೂ ಕಮೆಂಟ್ ಹಾಕ್ಬೋದು, ಓಕೆನಾ? Thank you.